ಮಾರ್ನಿಂಗ್ ಆರ್ಯ.
ನೋಡೆ, ಜೀವಿತ ಅಲ್ಲೇ ದೊಡ್ಡವನಾಗ್ಬಿಟ್ಟ, ಮೀಸೆ ಬಂದ್ಬಿಟ್ಟು.
ಫ್ರೆಂಡ್ಸ್, ಇವತ್ತು ನಾನು ಈ ಸ್ಯಾರಿ ಹಾಕೋಣ ಅಂತ ಚೂಸ್ ಮಾಡಿದ್ದೀನಿ. ಇದೊಂದು ಪುಟ್ಟ ನೆಕ್ಲೆಸ್ ಆಯ್ತಾ. ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತೇನಂತ ಅಂದರೆ ನಾವು ಪಿರಿಯಾಪಟ್ಟಣ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನೆದ್ದು ಫ್ರೆಶ್ ಅಪ್ ಆಗಿ ದೇವ್ರಿಗೆ ಹಚ್ಚಿದ್ದಾಯಿತು, ಈಗ ರೆಡಿ ಆಗಬೇಕು. ಅಥರ್ವ, ನವೀನ್ ಮತ್ತು ಆರ್ಯ ಮೂರು ಜನ ಮಲ್ಕೊಂಡಿದ್ದಾರೆ. ಆರ್ಯನ್ ಕರ್ಕೊಂಡು ಹೋಗೋದಿಲ್ಲ, ತುಂಬ ದೂರ ಟ್ರಾವೆಲ್ ಮಾಡಬೇಕಲ್ವ, ಬೇಡ ಅಂತ ಅನಿಸುತ್ತೆ. ಅವನು ಕಂಫರ್ಟಬಲ್ ಆಗಿ ಇರೋದಿಲ್ಲ, ಹಾಗಾಗಿ ಅವನನ್ನು ಕರ್ಕೊಂಡು ಹೋಗ್ತಿಲ್ಲ. ಸೊ ಬನ್ನಿ ಏನು ಮಾಡ್ತಿದ್ದಾರೆ ನೋಡೋಣ. ನಾನು ಎದ್ದೇಳಿಸ್ತಾ ಇದ್ದೀನಿ ಆಗ್ಲಿಂದ, ಎದ್ದೇಳಿ ಬೇಗ ಫ್ರೆಶ್ ಅಪ್ ಆಗಿ ಹೊರಡೋಣ ಅಂತ ಅಂದ್ಬಿಟ್ಟು. ಬಟ್ ಅವ್ರು ಇನ್ನೂ ಎದ್ದೇಳ್ತಿಲ್ಲ, ಇವಾಗ ಎದ್ದಿದ್ದಾರೆ, ಆಟ ಆಡ್ತಾವನೆ ಅಥರ್ವ ಮತ್ತು ಆರ್ಯ ಇಬ್ರು. ಬನ್ನಿ ನೋಡೋಣ. Morning Arya, good morning. ಏನದು ಏನದು ಏನು ಮಗನೇ ಅದು?
ಗೊಂಬೆ. ಗೊಂಬೆ.
ಗೊಂಬೆ. ನೀನು ಯಾಕೆ ಅಲ್ಲೋಗಿದ್ಯಾ ಬೆಡ್ಡಿಂದ? ಹಾಂ, ಎಲ್ಲು ಯಾಕೆ ಹೋಗಿದ್ಯಾ?
ಹ?
ಆ ಕಡೆ ಯಾಕೆ ಹೋಗಿದ್ಯಾ?
ಆಯನೋ ಬಿಟ್ಬಿಟ್ಟು ಬಿಟ್ಬಿಟ್ಟೋಳೆ.
ಹಾಂ,
ಆರನ್ ಬೀಳ್ಬಾರ್ದು ಅಂತ ಆ ಕಡೆ ಹೋಗಿರೋದು.
ಓ ಬಿದ್ಬಿಡ್ತಾನೆ ಅಂತ ನೀನು ಕಾವಲುಗಾರ.
ಹ್ಞೂ.
ನಾನಿನಗೆ ಕಾವಲುಗಾರ ಅಲ್ಲ ಮಗ್ನೆ, ಅಣ್ಣ ನೋಡು ಹೆಂಗೆ ಪ್ರೊಟೆಕ್ಟ್ ಮಾಡ್ತಾನೆ ನಿನ್ನ. ಆರ್ಯ ಕಮಾನ್ ಕಮಾನ್ ಬಾ ಆರ್ಯ, ಓಯ್ ಬಾ ಇಲ್ಲಿ.
ಮಮ್ಮಿ ಬರ್ದು ನೋಡಲ್ಲಿ, ಮಮ್ಮಿ ಕರಿತಾ.
ಏನು ಮಗನೇ, ಬೇಗ ಬೇಗ ರೆಡಿಯಾಗಿ, ಈಗ ಟೈಮ್ ಆಯ್ತು, ನಾನೀಗ ರೆಡಿ ಆಗ್ತೀನಿ. ಆರ್ಯ ಅಜ್ಜಿ ಮನೆ, ಆರ್ಯ ಅಜ್ಜಿ ಮನೆ ಹೋಗ್ತಾನೆ.
ಮಮ್ಮಿ ಆಗಲೇ ರೆಡಿ. ಆ ಥರನೂ ಅಜ್ಜಿ ಮನೆ ಕಳಿಸ್ಬೇಡ.
ಹ್ಞೂ ಅಥರ್ವ ನೀನು ಬರ್ಬೇಡ.
ಬೇಡ ಬೇಡ ಬೇಡ.
ಯಾಕೆ?
ನಾನೇ ಬರ್ತೀನಿ ದೇವಸ್ಥಾನ.
ಓಕೆ, ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಯಾವ್ದು ಹಾಕ್ಕೊಳ್ಳೋದು ಅಂತ. ಆ್ಯಕ್ಚುಲಿ ಏನಂದರೆ ಕೆಲವೊಂದು ಬ್ಲೌಸ್ ಹಳೆ ಸ್ಯಾರಿಗಳೆಲ್ಲ ಬ್ಲೌಸ್ ಆಗೋದಿಲ್ಲ, ಸ್ವಲ್ಪ ಈಗ ವೆಯ್ಟ್ ಗೇನ್ ಆಗಿದ್ದೀನಲ್ಲ, ಸೊ ಇನ್ನು ಹೊಸ ಸ್ಯಾರಿಗಳದ್ದೇ ಯಾವುದಾದ್ರೂ ಚೂಸ್ ಮಾಡಬೇಕು, ನೋಡೋಣ ಯಾವ್ದು ಹಾಕ್ಕೊಳ್ಳೋದು. ಏನೋ ದೇವಸ್ಥಾನಕ್ಕೆ ಹೋದಾಗ ಸ್ಯಾರಿ ಹಾಕ್ಕೊಂಡ್ರೆ ಚೆಂದ, ಇವೇ ಬೇರೆ ಥರ ಇರುತ್ತಲ್ವ. ದೇವಸ್ಥಾನಕ್ಕೆ ಹೋದಾಗ ಸ್ಯಾರಿ ಹಾಕ್ಕೊಂಡು ಒಂಥರ ರೆಡಿ ಆದರೆ ಚೆನ್ನಾಗಿರುತ್ತೆ. ಆದರೆ ಪ್ರಾಬ್ಲಮ್ ಏನಂದರೆ ನಂದು ಹೇರು ವೆಟ್ಟೆ ಇರುತ್ತಲ್ಲ, ಏನು ಹೇರ್ ಸ್ಟೈಲ್ ಹಾಕ್ಕೊಳಕ್ಕಾಗಲ್ಲ. ಬಟ್ ಟೈಮು ಇಲ್ಲ, ಬೇಗ ರೆಡಿ ಆಗಬೇಕು. ನವೀನ್ ಏನಂದರೆ ಅವ್ರು ರೆಡಿ ಆಗೋವರೆಗೂ ಸುಮ್ಮನೆ ಇರ್ತಾರೆ, ಅವ್ರು ರೆಡಿ ಆದರು ಅಂದರೆ ಮುಗೀತು, ಆಯಿತಾ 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 ಅಂತ. ನಾನು ಹಂಗೆ ಒಂದು ಕ್ಲಿಪ್ ಹಾಕ್ಕೊತೀನಿ, ಹೋಗ್ತಾ ಹೋಗ್ತಾ ಹಂಗೆ ಡ್ರೈ ಆಗುತ್ತೆ ಹೇರು.
ಸೊ ಗೊತ್ತಿಲ್ಲ ನಿಮಗೂ ಇದೇ ಥರ ಆಗಿದೆಯಾ? ಅಂದರೆ ಬಾಣಂತನದಲ್ಲಿ ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಂಗೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಆಗ್ತಾಯಿದೆ. ಈಗ ಆಲ್ರೆಡಿ ಮಗುಗೆ ಹತ್ತು ತಿಂಗಳು ಆಗ್ತಾ ಬಂತು, ಬಟ್ ನನಗೆ ಹೇರ್ ಫಾಲ್ ಈಗ ಜಾಸ್ತಿ ಆಗ್ತಾಯಿದೆ. ಹಾಗೆ ಹೇರು ಉದ್ದ ಆಗ್ತಾ ಇದೆ, ಜೊತೆಗೆ ಹೇರ್ ಫಾಲು ಕೂಡ ಅಷ್ಟೇ ಆಗ್ತಾಯಿದೆ. ಏನು ಮಾಡೋದು ಗೊತ್ತಿಲ್ಲ. ಓಕೆ, ಈಗ ಸ್ಯಾರಿ ನೋಡೋಣ ಯಾವ್ದು ಹಾಕ್ಕೊಳ್ಳೋದು. ಸ್ವಲ್ಪ ಟ್ರಾವೆಲ್ ಮಾಡೋದಕ್ಕೂ ಕಂಫರ್ಟಬಲ್ ಆಗಿರಬೇಕು ಅಂಥದನ್ನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಈ ಸ್ಯಾರಿ ಹಾಕೋಣ ಅಂತ ಚೂಸ್ ಮಾಡಿದ್ದೀನಿ. ಇದು ನೀವು ನೋಡ್ತಾ ಇರ್ಬೋದು. ಇದು ಬಂದು ಪಿಂಕ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿದೆ. ಬಾರ್ಡರ್ ಈ ಥರ ಬರುತ್ತೆ. ಉಲ್ಟಾ ಮಡ್ಚಿದ್ದೀನಿ ನಾನು. ಹ್ಞೂ ನೋಡಿ, ಇದು ಆ್ಯಕ್ಚುಲಿ ಉಲ್ಟಾ ಇದೆ ಇದು ಸ್ಯಾರಿ. ಈ ಸ್ಯಾರಿನ ಇವತ್ತು ವೇರ್ ಮಾಡ್ತಿದ್ದೀನಿ. ಇದು ಪಲ್ಲು ಯಾವ ಥರ ಬರುತ್ತೆ, ರಿಚ್ ಆಗಿದೆ ಆ್ಯಕ್ಚುಲಿ, ಚೆನ್ನಾಗಿದೆ. ಇದು ಪ್ರೆಗ್ನೆನ್ಸಿಯಲ್ಲಿ ನಾನು ಸ್ಟಿಚ್ ಮಾಡಿಸಿದ್ದು ಆಗಬಹುದು, ಆಗ ಸ್ವಲ್ಪ ವೆಯ್ಟ್ ಗೇನ್ ಆಗಿರ್ತೀನಿ ಅಲ್ವಾ. ಇದು ಬ್ಲೌಸ್ ಬಂದು ಈ ಥರ ಬರುತ್ತೆ, ಕಾಂಟ್ರಾಸ್ಟಲ್ಲಿ ಬ್ಲೂ ಅಲ್ಲಿ ಬರುತ್ತೆ ಬ್ಲೌಸ್. ಸ್ಯಾರಿ ಫುಲ್ಲು ಈ ಕಾಂಬಿನೇಷನಲ್ಲಿ ಬರುತ್ತೆ. ಸೊ ಇದನ್ನು ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಸೌರ ಕಲೆಕ್ಷನ್ಸಲ್ಲೇ ನಾನು ಕೊಲ್ಯಾಬ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ವೇರ್ ಮಾಡಿದ್ದೆ ಈ ಸ್ಯಾರಿನ. ಚೆನ್ನಾಗಿದೆ, ಒಂಥರ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಇದು, ಬಟ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್. ಸೊ ಇದಕ್ಕೆ ನಾನು ಜುವೆಲ್ರಿ ಯಾವ್ದು ಹಾಕ್ಕೊತಾ ಇದ್ದೀನಿ ಅಂತ ಅಂದರೆ, ಇದು ನಾನು ನಿಮಗೆ ತೋರಿಸಿಲ್ಲ. ಇದು ಒಂದು ಪುಟ್ಟ ನೆಕ್ಲೆಸ್ ಆಯಿತಾ, ತುಂಬ ಅಗೇನ್ ಶ್ರೀ ದೀಪಕ್ ಜ್ಯುವೆಲರ್ಸಲ್ಲೇ ತೊಗೊಂಡಿರೋದು. ತುಂಬ ಲೈಟ್ ವೆಯ್ಟಲ್ಲಿ ಬರುತ್ತೆ ಇದು, ಅರೌಂಡ್ ಒಂದು ನೈನ್ ಗ್ರಾಮ್ಸ್ಗೆಲ್ಲ ಬಂದ್ಬಿಡುತ್ತೆ. ಚೆನ್ನಾಗಿದೆ, ಸಿಂಪಲ್ ಆಗಿರೋದು ಈ ಥರದ್ದೊಂದು ಇರಲಿ ಅಂತ ಅನ್ಕೊತಾ ಇದೆ, ಹಾಗಾಗಿ ಇದನ್ನು ತೊಗೊಂಡಿದ್ದು. ತೋರಿಸಿರ್ಲಿಲ್ಲ ನಿಮಗೆ ನಾನು. ಇವತ್ತು ಈ ನೆಕ್ಲೆಸ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಡಿಸೈನ್ ಕೆಲವರು ಏನಂತ ಅಂದರೆ, ನಾನು ಹಿಂಗೆ ವಿಡಿಯೋದಲ್ಲಿ ತೋರಿಸಿರ್ತೀನಿ ಅಲ್ವಾ, ನೀವು ಸ್ಕ್ರೀನ್ಶಾಟ್ ಮಾಡಿ ಶಾಪ್ ಅವ್ರಿಗೆ ಕಳಿಸಿರ್ತೀರಾ ಇದೆಷ್ಟು ಗ್ರಾಮ್ ಇದೆ ಮತ್ತು ಇದೇ ಥರ ಮಾಡಿಸ್ಬೇಕು, ನಾವು ಆರ್ಡರ್ ಕೊಡಬೇಕು ಅಂತ ಅಂದ್ಬಿಟ್ಟು. ಆವಾಗ ನನಗೆ ಮತ್ತೆ ಅವ್ರು ಕೇಳ್ತಾರೆ, ಅದು ಇನ್ನೊಂದ್ಸಲ ನೀಟಾಗಿ ಫೋಟೋ ಕಳಿಸ್ಕೊಡಿ ಅಂತ. ಸೊ ಹಾಗಾಗಿ ನಾನೇ ನಿಮಗೆ ನೀಟಾಗಿ ತೋರಿಸ್ಬಿಡ್ತೀನಿ ಇದನ್ನು, ಯಾವ ಥರ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ನೋಡಿ, ಪುಟ್ಟದು ಇದು. ನಿಮಗೆ ಒಂದು ನಾನೊಂದು ಟೆನ್ ಗ್ರಾಮ್ಸಲ್ಲಿ ನೋಡೋಣ ಅಂದ್ಕೊಂಡು ಹೋಗಿದ್ದೆ, ಬಟ್ ಇದು ಜಸ್ಟ್ ಒಂದು ನೈನ್ ಗ್ರಾಮ್ಸ್ ಆ ಥರ ಎಲ್ಲ ಇತ್ತು. ಸೊ ಇನ್ನೇನು ಮಾಡೋದು, ನನಗೆ ಇಷ್ಟ ಆಯ್ತಲ್ಲ, ಓಕೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಇದಿಷ್ಟೇ, ಇದೊಂದು ಲಕ್ಷ್ಮಿ ಡಿಸೈನ್ ಬರುತ್ತೆ, ಸುತ್ತ ಹಿಂಗೆ ಚೈನ್ ಬರುತ್ತೆ ಅಷ್ಟೇ. ಇದೊಂಥರ ಪುಟ್ಟದು ನೋಡಿ, ಈ ಥರ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಾದ್ರೆ ಹಾಕೋಬೋದು. ಹಾಗೆ ಇವತ್ತು ನಾನು ಇಯರಿಂಗ್ಸು ಇದನ್ನು ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡೇ ಇರಲಿಲ್ವಲ್ಲ ನಾನು, ಹಾಗಾಗಿ ಇದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ರೆಡ್ ಪಾಲಿಷ್ ಇದೆ, ಬ್ಲ್ಯಾಕ್ ಪಾಲಿಷ್ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ ಮಾಡ್ಸೋಣ. ಸೊ ಇದು ಇವತ್ತಿನ ನನ್ನ ಔಟ್ಫಿಟ್. ಈಗ ನಾನು ಬ್ಲೌಸ್ ಟ್ರಯಲ್ ನೋಡಬೇಕು, ಇನ್ನೂ ದಪ್ಪ ಆಗ್ಬಿಟ್ಟಿದ್ದೀನ, ಆಗುತ್ತಾ ಇಲ್ವಾ ಏನೋ ಅಂತ ಅಂದ್ಬಿಟ್ಟು.
ಅಥರ್ವ ಸ್ನಾನಕ್ಕೆ ಹೋಗ್ತಾ ಇದ್ದಾನೆ, ಅವನು ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತಾನೆ. ಅಷ್ಟರಲ್ಲಿ ನಾನು ಸೀರೆ ಉಟ್ಕೊಳ್ಳೋದೇ ಈಗ ನನಗೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ನಾನು ರೆಡಿ ಆಗೋಷ್ಟರಲ್ಲಿ. ರಾತ್ರಿನೇ ಪ್ಲ್ಯಾನ್ ಮಾಡಿದರೆ ಇಷ್ಟೊತ್ತಿಗೆಲ್ಲ ಆಗೋಗಿರ್ತಾಯಿತ್ತು. So all of a sudden ಬೆಳಗ್ಗೆ ಎದ್ದಿದ ತಕ್ಷಣ ಹೋಗ್ಬೇಕಂತ ಅನ್ನಿಸ್ತು. ಅದು ಹಾಗೇನೆ ದೇವಸ್ಥಾನಗಳಿಗೆ ನಾವು ಅಂದ್ಕೊಂಡಾಗ ಪ್ಲ್ಯಾನ್ ಮಾಡಿದಾಗೆಲ್ಲ ಹೋಗೋದಕ್ಕಾಗಲ್ಲ, ತಾಯಿ ಕರ್ಸ್ಕೊಬೇಕು ಆವಾಗಲೇ ಅನಿಸುತ್ತೆ. ಏನೋ ಪ್ಲ್ಯಾನೇ ಇರಲಿಲ್ಲ ಇವತ್ತು. ಆ್ಯಕ್ಚುಲಿ ನಾವು ಫುಲ್ಲು ಮನೇಲಿ ಇರಬೇಕು ಅದು ಇದು ಅಂತ ಅಂದ್ಕೊಂಡಿದ್ದು. ಬಟ್ ಏನೋ ಎದ್ದಿದ ತಕ್ಷಣ ನನಗೆ ಹೋಗಬೇಕು, ದೇವ್ರನ್ನ ದರ್ಶನ ಮಾಡಬೇಕು, ನೋಡಬೇಕು ಅಂತೆಲ್ಲ ಅನ್ನಿಸ್ತು. ಹಾಗಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡದೆ ನವೀನ್ಗೆ ಹೇಳೋದು ನನಗೂ ಕಷ್ಟ ಆಗ್ತಿರುತ್ತೆ. ಅವ್ರದ್ದು ಬೇರೆ ಬೇರೆ ಏನೇನೋ ಪ್ಲ್ಯಾನ್ಸ್ ಇರುತ್ತೆ. ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡೆ, ನವೀನ್ ಪಿರಿಯಾಪಟ್ಟಣಕ್ಕೆ ಹೋಗೋಣ, ಯಾಕೋ ಹೋಗ್ಬೇಕಂತ ತುಂಬ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಏನಂದರೆ ನಮಗೆ ಸ್ವಲ್ಪ ದೂರನೇ ಆಗೋದ್ರಿಂದ, ದೂರ ಅಂದರೆ ಒಂದೂವರೆ ಗಂಟೆ ಆಗ್ಬೋದೇನೋ ಟ್ರಾವೆಲ್ ಮಾಡಿದ್ರೆ. ನಾನು ಆ್ಯಕ್ಚುಲಿ ಯಾರೋ ಮೆಸೇಜ್ ಹಾಕಿದ್ರು, ಅಲ್ಲ ರಮ್ಯಾ ಅದು ತೊಗೊಂಡೆ ಇದು ತೊಗೊಂಡೆ ಅದು ಮಾಡಿದೆ ಇದು ಮಾಡಿದೆ ಅಂತ ಹೇಳ್ತಾ ಇರ್ತೀರಾ, ಬಟ್ ನೀವು ಶಿರ್ಡಿಗೆ ಹೋಗಿದ್ದೆ ಲಾಸ್ಟ್ ಟ್ರಿಪ್ಪು, ಅದಾದಮೇಲೆ ನೀವು ಎಲ್ಲೂ ಟ್ರಿಪ್ ಅಂತಲೇ ಹೋಗಿಲ್ಲ, ಯಾಕೆ ನಿಮಗೆ ಟ್ರಾವೆಲಿಂಗ್ ಇಷ್ಟ ಇಲ್ವಾ ಅಂತ. ಒಂದು ಟ್ರಾವೆಲ್ ಮಾಡೋದು ನಂಗೆ ಅಷ್ಟೊಂದು ಇಷ್ಟ ಇಲ್ಲ. ಇನ್ನೊಂದು ಜವಾಬ್ದಾರಿಗಳು ಅಂತ ಜೀವನದಲ್ಲಿ ಬಂದಾಗ ಈ ಎಂಜಾಯ್ಮೆಂಟು ಅಥವಾ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅನ್ನೋದು ನಿಜವಾಗ್ಲೂ ಕಡಿಮೆ ಆಗುತ್ತೆ. ಒಂದು ಹೋಗೋದ್ರಿಂದ ಟೈಮು, ಇನ್ನೊಂದು ಬಜೆಟ್ಟು. ಸೊ ನನಗೆ ಸಾವಿರಾರು ರೂಪಾಯಿ, ಹೌದು ಲೈಫಲ್ಲಿ ಒಂದು ರಿಫ್ರೆಶ್ಮೆಂಟ್ ಇರಬೇಕು, ಬಟ್ ನನಗೆ ಯಾವುದ್ರಲ್ಲಿ ಖುಷಿ ಸಿಗುತ್ತೆ ಅಂತ ನಾನು ಗೊತ್ತಾಗ್ತಿರುತ್ತಲ್ಲ, ಆ ಕೆಲಸಗಳನ್ನ ಮಾಡ್ತೀನಿ. ಟ್ರಿಪ್ ಮಾಡೋದ್ರಿಂದ ನಂಗೆ ತುಂಬ ಖುಷಿ ಆಗುತ್ತೆ ಅಂತ ದೇವಸ್ಥಾನಗಳಿಗೆ ಹೋಗೋದಕ್ಕಿಷ್ಟ. ಅದು ಬಿಟ್ಟು ಬೇರೆ ಬೇರೆ ಪ್ಲೇಸಸ್ಗೂ ಕೆಲವು ಸಲ ಹೋಗ್ಬೇಕಂತ ಅನಿಸುತ್ತೆ. ಇವಾಗ ಎಸ್ಪೆಷಲಿ ಮಕ್ಕಳಿರೋದ್ರಿಂದ ಅದೇನೋ ಒಂದು ಗಾದೆ ಐತೆ, ಗಂಡನಿಗೆ ಗಂಟು ತೋರ್ಬೇಡ, ಮಕ್ಕಳಿಗೆ ಸಿಹಿ ತೋರ್ಬೇಡ ಅಂತ. ನನಗೆಲ್ಲ ಅರ್ಧ ಬರ್ಧ ಗಾದೆಗಳು ಗೊತ್ತ, ನಮ್ಮ ಅಕ್ಕ ಚೆನ್ನಾಗಿ ಕಲ್ತ್ಕೊಂಡಿರ್ತಾಳೆ. ಇದೆಲ್ಲ ನಮ್ಮ ಅಮ್ಮನ ನೋಡಿ ನೋಡಿ ಕಲ್ತ್ಕೊಂಡಿರೋ. ನಮ್ಮಮ್ಮ ಯಾವಾಗಲೂ, ಆಮೇಲೆ ಇನ್ನೊಂದು ಗಾದೆ ಅದೇನೋ ನಂಗೆ ಕರೆಕ್ಟಾಗಿ ಗೊತ್ತೇ ಇಲ್ಲ, ಯಾವಾಗಲೂ ಹಿಂಗೆ ಅರ್ಧ ಬರ್ಧ ಹೇಳ್ಬಿಟ್ಟು ನಿಮ್ಮ ಕೈಲಿ ಕಂಪ್ಲೀಟ್ ಮಾಡಿಸಿರ್ತೀನಿ. ಸೊ ನಿಮ್ಗೆ ಗೊತ್ತಿದ್ರೆ ದಯವಿಟ್ಟು ಆ ಕಮೆಂಟ್ನ ನೀಟಾಗಿ, ಆ ಗಾದೆನ ನೀಟಾಗಿ ಕಮೆಂಟಲ್ಲಿ ಹಾಕಿ, ನಮ್ಮ ಅಮ್ಮಂಗೆ ಕೇಳಿದ್ರೆ ಗೊತ್ತಾಗುತ್ತೆ. ಅದೇನೋ ಆಮೇಲೆ ಮಕ್ಕಳನ್ನ ಜಾತ್ರೆ ಕರ್ಕೊಂಡು ಹೋಗ್ಬೇಡ ಅಂತ ಏನೋ ಒಂದು ಗಾದೆ ಐತೆ. ಹಂಗೆ ಈ ಮಕ್ಳುಗಳನ್ನ ಇಟ್ಕೊಂಡು ನನಗೆ ನಿಜ ಟ್ರಾವೆಲ್ ಮಾಡೋದು ಇಷ್ಟ ಇಲ್ಲ. ಅದರಲ್ಲೂ ತುಂಬ ನಂಗೆ ತುಂಬ ಕಂಫರ್ಟಬಲಾಗಿ ಟ್ರಾವೆಲ್ ಮಾಡಬೇಕು. ಟ್ರಾವೆಲ್ ಮಾಡಬೇಕಾದ್ರೆ ಇಲ್ಲಿ ಮಕ್ಕಳು ಅಳ್ತಾ ಇರ್ತವೆ, ಅವಕ್ಕೆ ಏನೋ ಹಿಂಸೆ ಅನಿಸ್ತಾ ಇರುತ್ತೆ, ಬಿಸಿಲು, ಅದು ನನಗೆ ಹಿಂಸೆ ಆಗಿಬಿಡುತ್ತೆ. ಸೊ ಈಗ ಅಥರ್ವ ಇದಾನಲ್ಲ, ಅವನು ಇಂಡಿಪೆಂಡೆಂಟಾಗಿ ಆರಾಮಾಗಿರ್ತಾನೆ ಹಿಂದೆ ಆಟ ಆಡ್ಕೊಂಡು. ಆ ಥರ ಆರ್ಯ ಆಗಬೇಕು. ಮೇ ಬಿ ಅವಾಗ ನಾವು ಜಾಸ್ತಿ ಟ್ರಾವೆಲ್ ಮಾಡ್ತೀವೇನೋ, ಟ್ರಿಪ್ಪು ಅದೆಲ್ಲ ಹೋಗ್ಬೇಕಂತ ಅನ್ಸುತ್ತೇನೋ, ಬಟ್ ಸದ್ಯಕ್ಕೆ ಅನಿಸ್ತಲ್ಲ. ಗೊತ್ತಲ್ಲ, ಸಿಗೋ ಟೈಮಲ್ಲಿ ಆರಾಮಾಗಿ ಮಕ್ಳ ಜೊತೆ ಮನೇಲಿ ಸಮಯ ಕಳೆಯೋಣ ಅನಿಸುತ್ತೆ. ನಿಮಗೆ ಗೊತ್ತಾ, ದಸರಾ ಲೈಟಿಂಗ್ಸ್ ನೋಡೋದಕ್ಕೂ ಕೂಡ ಎಲ್ಲೂ ಹೋಗಿಲ್ಲ. ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕು, ಆಹಾರ ಮೇಳ ಅದು ಇದು ಅಂತ ಹೋಗ್ತಾನೆ ಇರ್ತಿದ್ವಿ. ಈ ವರ್ಷ ಅಂತೂ ಎಲ್ಲೂ ಹೋಗಿಲ್ಲ, ಬರೀ ಆರ್ಯ ನೋಡ್ಕೊಳ್ಳೋದೇ ಆಗುತ್ತೆ. ಕೆಲವು ಸಲ ರೆಸ್ಪಾನ್ಸಿಬಿಲಿಟೀಸ್ ಅಂತ ಬಂದಾಗ ಜೀವನದಲ್ಲಿ ಒಂದಷ್ಟು ವರ್ಷ ಎಲ್ಲನೂ ಸ್ಯಾಕ್ರಿಫೈಸ್ ಮಾಡಬೇಕು, ಅವಾಗಷ್ಟೇ ನಾವು ಏನೋ ಒಂದು ಅಚೀವ್ ಮಾಡೋದಕ್ಕಾಗೋದು ಅಂತ ಅನಿಸುತ್ತೆ.
ಅಯ್ಯೋ ಏನೋ ಲೈಫ್ ಹೋಗ್ತಾ ಇದೆ, ನಾವು ಹೋಗ್ತಾ ಇದ್ದೀವಿ. ಬಟ್ ನೀವು ಹೇಳ್ದಾಗೆ ಮಧ್ಯ ಮಧ್ಯದಲ್ಲಿ ಒಂದು ಟ್ರಿಪ್ಪು ಅಂತ ಎಲ್ಲ ಇರಬೇಕು. ಪ್ಲ್ಯಾನ್ ಮಾಡೋಣ, ಇನ್ನೊಂಚೂರು ಮಕ್ಕಳು ದೊಡ್ಡವರಾಗಲಿ. ಆಸೆಗಳಿದೆ, ಅದ್ರ ಜೊತೆಗೆ ಜವಾಬ್ದಾರಿನೂ ಇದೆ, ಏನೂ ಮಾಡೋಕ್ಕಾಗಲ್ಲ. ಮಾಡೋಣ, ಹೋಗೋಣ. ಈಗ ನಾನು ಸ್ಯಾರಿ ವೇರ್ ಮಾಡ್ತೀನಿ. ಫೈನಲಿ ರೆಡಿ ಆದ್ವಿ, ಟೈಮೇ ಆಗೋಯ್ತು. ಏ ಬಾಕ್ಸ್ ತೊಗೊಳ್ರೋದು, ನಮ್ಮಮ್ಮ ಇಡ್ಲಿ ಹಾಕ್ಕೊಟ್ಟಿದ್ದಾರೆ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು. ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ವಲ್ಲ, ಅಥರ್ವ ಇನ್ನೂ ಅವ್ನಿಗೆ ಹೊಟ್ಟೆ ಹಸ್ವಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇಡ್ಲಿ ನವೀನ್ ಮತ್ತು ಅಥರ್ವ ಇಬ್ಬರು ಹಸಿವು ತಡೆಯಲ್ಲ, ನಾನು ಹಸ್ಕೊಂಡಿದ್ಬಿಡ್ತೀನಿ. ಎಸ್, ಈಗ ಹೊರಡಬೇಕು. ನಾನು ಆ್ಯಕ್ಚುಲಿ ಆ ಓಲೆ ಹಾಕ್ಕೊಳ್ಳಿಲ್ಲ, ಓಲೆ ಜುಮ್ಕಿ, ಇದು ಮುತ್ತಿನ ಓಲೆ ಜುಮ್ಕಿ ಹಾಕು ಅಂದರು ನವೀನ್, ಅದಕ್ಕೆ ಇದನ್ನೇ ಹಾಕ್ಕೊಂಡೆ. ಅಥರ್ವ ಚೆನ್ನಾಗಿ ಕಾಣ್ತಿದ್ದೀನಾ?
Super mummy.
Super mummy. Actually ಹೊರಟ್ವಿ ನವೀನ್. ಎಷ್ಟೊತ್ತೀಗ? ಈಗ ನೈನ್ ತರ್ಟಿ ಆಲ್ರೆಡಿ. ಎಷ್ಟೊತ್ತಾಗ್ಬೋದು? ಲೆವೆನ್ ಆಗುತ್ತಾ?
ಹ್ಮ್ ಒಂದೂವರೆ ಗಂಟೆ ಬೇಕು.
ಒಂದೂವರೆ ಗಂಟೆ ಬೇಕು ತಾನೆ? ಹ್ಮ್ ಅಥರ್ವ ಹಿಂದೆ ಹೋಗಿ ಸೆಟ್ಲ್ ಆಗ್ಬಿಡ್ತಾನೆ
ಆ
ಅವ್ನು ಬಹಳ ಇಷ್ಟ ಹಿಂದೆ.
ಹಾಕೊಂಡು ಹಿಂದೆ. ಓಕೆ ಓಕೆ, ಎಂಜಾಯ್.
ನಿನ್ ತಮ್ಮ ಕಂಪ್ನಿಗೆ ಬರ್ತಾನೆ ಇರೋ ಇನ್ ಸ್ವಲ್ಪ ದಿನ, ಆ ಅವಾಗ ಬೇಜಾರಾಗಲ್ಲ, ಇಬ್ರು ತರಲೆ ಮಾಡ್ಕೊಂಡಿರ್ಬೋದು ಅವಾಗ.
ಹಾ, ಅವಾಗ ಚೆನ್ನಾಗಿರುತ್ತೆ, ಇಬ್ರು ಹಿಂದೆಗಡೆ ತರಲೆ ಮಾಡ್ಕೊಂಡು. ಹ್ಮ್
ಇವಾಗ ಬೇಜಾರು ಅನ್ಸುತ್ತೆ.
ಇಲ್ಲ ಮಮ್ಮಿ, ಆಯ ಪ್ರೀತಿ ಕೊಟ್ಟರ ನನ್ನ.
ಜಗಳ ಆಡಲ್ವಂತೆ, ಆರ್ಯ ಪ್ರೀತಿ ಕೊಡ್ತಾನಂತೆ. ಏನ್ ಸೆಂಟಿಮೆಂಟು, ಏನ್ ಲವ್.
ಹಂಗೆ ನಿಮ್ಮ ಮಕ್ಕಳ.
ಸೊ ಅಥರ್ವ ಹೆಂಗೆ ಅಂದ್ರೆ, ಇಲ್ಲ ನನ್ನ ಇಷ್ಟಪಡ್ತಾನೆ ಅನ್ನಲ್ಲ, ಪ್ರೀತಿ ಕೊಡ್ತಾನೆ ಅಂತಾನೆ. ಆ ಪ್ರೀತಿ ಕೊಡ್ತಾನೆ ಅಂತ ವರ್ಡ್ ಯೂಸ್ ಮಾಡ್ತಾನಲ್ಲ, ಅದು ಒಂಥರ ಕೇಳಕ್ಕೆ ಚಂದ ಅಲ್ವಾ ನವೀನ್?
ಹ್ಮ್
ಇಲ್ಲ ಏನೋ ನಿಮ್ಮ ಮಮ್ಮಿ ಹೊಡಿಯಲ್ವಾ, ನಿಮ್ ಡ್ಯಾಡಿ ಹೊಡಿಯಲ್ವಾ ಅಂತ ಯಾರು ಕೇಳಿದ್ರೆ, ಇಲ್ಲ ಅವ್ರು ಹೊಡಿಯಲ್ಲ, ಅವ್ರು ಪ್ರೀತಿ ಕೊಡ್ತಾರೆ ಅಂತಾನೆ.
ಮೊನ್ನೆ ದೀಪಕ್ ಜ್ಯುವೆಲ್ರಿಯಲ್ಲಿ ಕೇಳ್ತಾ ಇದ್ರು, ನಿಮ್ಮಪ್ಪ ಹೊಡಿತಾರ ನಿಮ್ಮ ಅಮ್ಮ ಹೊಡಿತಾರ ಅಂತ.
ಹ್ಮ್ ಇಲ್ಲ ಅವರು ಪ್ರೀತಿ ಕೊಡ್ತಾರೆ ಅಂತ.
ಅವರು ಪ್ರೀತಿ ಕೊಡ್ತಾರೆ ಅಂತಾನೆ.
ಸರ ನೋಡಿ, ನಮ್ಮ ಮನೆಯಿಂದ ಜಸ್ಟ್ ಟೂ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರೋದು, ಆದ್ರೂ ನಾವು ಹೋಗಲ್ಲ.
ಆಗಲ್ಲ,
ನಮ್ ಕತೆ ಹಿಂಗೆ, ಎಲ್ಲೆಲ್ಲಿಂದ ಬರ್ತಾರೆ ಆ ಮೈಸೂರಿಗೆ ಯುವ ದಸರಾ ನೋಡೋದಿಕ್ಕೆ ಅಂತ ಅನ್ಬಿಟ್ಟು.
ರಿಂಗ್ ರೋಡಲ್ಲೇ
ಬಟ್ ನಾವು ಇಷ್ಟ ಹತ್ರ ಇದೆ, ಹಾ ಜಸ್ಟ್ ಒಂದ್ ಟೂ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಅಲ್ಲಿ ಇದೀವಿ, ಆದ್ರೂ ಹೋಗಲ್ಲ.
ಪಕ್ಕದ ಲೇಔಟ್ ಅಲ್ಲಿ ಇದೀವಿ, ಹೋಗಲ್ಲ.
ಇಲ್ಲ ಪ್ರಾಬಬ್ಲಿ ಹೋಗ್ತಿದ್ವೇನೋ, ಬಟ್ ಎಲ್ಲಿ.
ಎಷ್ಟು ಜನ ಎಲ್ಲೆಲ್ಲಿಂದ ಬರ್ತಾರೆ, ಆ ಬೇರೆ ಬೇರೆ ದೇಶಗಳಿಂದೆಲ್ಲ ಬರ್ತಾರೆ ಮೈಸೂರು ದಸರಾ ನೋಡಕ್ಕೆ, ಮೈಸೂರು ದಸರದ್ದು ಯುವ ದಸರಾ ನೋಡಕ್ಕೆ.
ಹ್ಮ್
ಒಂಥರ ಈಗ ಸೆಪ್ಟೆಂಬರ್ ಮಂತು ಅಂದ್ರೆ ಮೈಸೂರಲ್ಲಿ ಹಬ್ಬ.
ಯೂಶಲಿ ಅಕ್ಟೋಬರ್ ಅಲ್ಲಿ ಇರ್ತಾ ಇತ್ತು ನವೀನ್, ಈ ಸಲ ಬೇಗ ಬಂದ್ಬಿಟ್ಟೈತೆ ಹಬ್ಬ.
ಹ್ಮ್ ನಾಡ ಹಬ್ಬ, ಬರೀ ಮೈಸೂರಿಗೆ ಹಬ್ಬ ಅಲ್ಲ ಇದು, ನಾಡ ಹಬ್ಬ ಇದು.
ಹ್ಮ್ ನಾಡ ಹಬ್ಬ. ಹಾಗೆ ಕಾರ್ಗೆ ಫ್ಯೂಯಲ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ಪೆಟ್ರೋಲ್ ಬಂಕ್ ಹತ್ರ ಬಂದ್ವಿ. ಟೈಮ್ ಆಗ್ತಿದೆ ಅಂತ ಒಂದು ಕಡೆ ಇದಾದರೆ ನಾನು ಹಸಿವು ತಡ್ಕೊಂಡಿರ್ತೀನಿ ನಾನು ಅಂತ ದೊಡ್ಡದಾಗಿ ಹೇಳ್ಬಿಟ್ಟೆ. ನಮ್ಮಮ್ಮ ಹಾಕ್ಕೊಟ್ಟಿರೋ ಇಡ್ಲಿ ಆ್ಯಕ್ಚುಲಿ ಏನಂತ ಅಂದರೆ ಅಮ್ಮ ಚಟ್ನಿ ಏನು ಮಾಡಿರಲಿಲ್ಲ. ಚಟ್ನಿ ಮಾಡ್ತೀನಿ ಅನ್ನೋಷ್ಟ್ರಲ್ಲಿ ಟೈಮ್ ಆಗೋಯ್ತು ಆಗೋಯ್ತು ಬರೀ ಇಡ್ಲಿ ಹಾಕ್ಕೊಡಿ, ಸಕ್ಕರೆಲಿ ತಿನ್ಕೋತಾರೆ ಅಂತ ಅಂದ್ಬಿಟ್ಟು ಹಾಕ್ಸ್ಕೊಂಡು ಬಂದಿದ್ದಿದ್ದು. ನವೀನ್ ಮತ್ತು ಅಥರ್ವ ಸಕ್ಕರೆಯಲ್ಲೇ ಇಡ್ಲಿ ತಿಂದರು. ಬಟ್ ನನಗೆ ಆ ಥರ ತಿನ್ನೋದಕ್ಕೆ ನಿಜ ಆಗಲ್ಲ. ನನಗೇನಾದರೂ ಖಾರವಾಗಿರಬೇಕು, ಈ ಗೊಜ್ಜು ಸಾಂಬಾರು ಆ ಥರ ಏನಾದರೂ ಇರಬೇಕು. ನನಗೆ ತಿನ್ನೋದಕ್ಕಾಗಲಿಲ್ಲ. ನನಗೆ ತಲೆನೋವು ಶುರು ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಬೈತಾಯಿದ್ರು ನವೀನ್, ಬಿಲ್ಡಪ್ ಕೊಡ್ತಾಯಿದ್ದೆ ನಾನು ಹಸ್ಕೊಂಡಿರ್ತೀನಿ ಅಂತ ಅಂದ್ಬಿಟ್ಟು. ಕರೆಕ್ಟ್ ಟೈಮ್ಗೆ ತಿಂಡಿ ಮಾಡಲಿಲ್ಲ ಅಂತ ಅಂದರೆ ಹೆಡ್ಡೇಕ್ ಶುರು ಆಗಿಬಿಡುತ್ತೆ. ಸೊ ಆ್ಯಸಿಡಿಟಿ ಪ್ರಾಬ್ಲಮ್ ಆಗುತ್ತೆ. ಅದೇ ಥರ ನನಗೂ ಆಯ್ತಾಯಿತು. ಫುಲ್ಲು ಫ್ರಸ್ಟ್ರೇಟ್ ಆಗ್ತಾಯಿದೆ ನಾನು. ಅದು ನವೀನ್ ಗೊತ್ತಾಗ್ತಾಯಿತ್ತು, ಇವಳಿಗೆ ಹೊಟ್ಟೆ ಹಸಿವಾಗ್ತಿದೆ. ಅದಕ್ಕೆ ಆಲ್ಮೋಸ್ಟ್ ಟೈಮ್ ಟೆನ್ ಮೇಲೆ ಆಗ್ತಾಯಿತ್ತು. ಅದಕ್ಕೆ ಹೊಟ್ಟೆ ಹಸಿವಾಗ್ತಿದೆ ಅಂತ ಗೊತ್ತಾಗ್ತಾಯಿತ್ತು. ನಿಂಗೆ ಅದಕ್ಕೆ ಹೇಳಿದ್ದು ತಿಂಡಿ ತಿನ್ನಬೇಕು ಅಂತ, ಅದು ಬೇಡ ಇದು ಬೇಡ ಅಂತ ನಾಟಕ ಆಡ್ತೀಯ ಅಂದ್ಕೊಂಡು ಸ್ವಲ್ಪ ಬೈಕೊಂಡು ಕೊನೆಗಾಯಿತು, ಮುಂದೆ ಎಲ್ಲಾದರೂ ಹೋಟೆಲ್ ಸಿಗುತ್ತೆ ಅಲ್ಲಿ ನಿಲ್ಲಿಸ್ತೀನಿ, ಏನಾದರೂ ತಿನ್ನು ಅಂತಂದರು. ನನಗೂ ಅಷ್ಟೇ ಆಲ್ರೆಡಿ ನಂಗೆ ಗೊತ್ತಾಗ್ತಾಯಿತ್ತು ಹೊಟ್ಟೆ ಹಸಿವಾಗ್ತಿದೆ ಅಂದ್ಬಿಟ್ಟು. ಮುಂಚೆ ಎಲ್ಲ ಕಾಲೇಜ್ ಡೇಸಲ್ಲಿ ಪ್ರತಿ ವೀಕ್ ಥರ್ಸ್ಡೇ ರಾಘವೇಂದ್ರ ಸ್ವಾಮಿದು ವ್ರತ ಮಾಡ್ತಾಯಿದ್ದೆ ನಾನು. ಆವಾಗ ಬೆಳಿಗ್ಗೆಯಿಂದ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ಒಂದು ಏಳು ಏಳುವರೆ ಆಗ್ತಾಯಿತ್ತು. ಅಲ್ಲಿವರೆಗೂ ಒಂದು ಡ್ರಾಪ್ ನೀರು ಕೂಡ ಕುಡಿತಾ ಇರಲಿಲ್ಲ. ಆ ಥರ ಹಸ್ಕೊಂಡಿದ್ದು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತಾಯಿದ್ದೆ. ಬಟ್ ಇತ್ತೀಚಿನ ದಿನಗಳಲ್ಲಂತೂ ಅದೇನು ವಯಸ್ಸು ಆಗ್ತಿದೆಯೋ ಏನು ಕತೆನೋ, ವಯಸ್ಸಾಗ್ತಿದೆ, ಬಟ್ ವಯಸ್ಸಾಗ್ತಿರೋದಕ್ಕೂ ಏನು ಕತೆನೋ ಗೊತ್ತಿಲ್ಲ, ಹಸ್ಕೊಂಡಿರೋದಕ್ಕೆ ಆಗಲ್ಲ. ಒನ್ ಟೈಮ್ ಕೂಡ ಫಾಸ್ಟಿಂಗ್ ಇರೋದು ತುಂಬ ಕಷ್ಟ ಆಗುತ್ತೆ. ನಾವೀಗ ಆಶೀರ್ವಾದ್ ಗ್ರ್ಯಾಂಡ್ ಅಲ್ಲಿ ನಿಲ್ಲಿಸಿದ್ವಿ ಹೋಟೆಲ್ ಹತ್ರ. ಸೊ ನಾನು ದೋಸೆ ಆರ್ಡರ್ ಮಾಡಿದೆ, ಮಸಾಲೆ ದೋಸೆ. ಇವರಿಬ್ಬರು ಇಡ್ಲಿ ತಿಂದಿದ್ರಿಂದ ಏನು ಬೇಡ ಅಂತ ಅಂದರು. ಸೊ ಹಾಗಾಗಿ ನಾನೊಂದು ದೋಸೆ ತೊಗೋಣ ಅಂತ ಅಂದ್ಬಿಟ್ಟು ದೋಸೆ ಆರ್ಡರ್ ಮಾಡಿದೆ. ಮಸಾಲೆ ದೋಸೆ ಬಂತು, ಚೆನ್ನಾಗಿತ್ತು. ಅದಾದಮೇಲೆ ನಾನು ತಿಂದಾದಮೇಲೆ ಅಪ್ಪ ಮಗ ಆ ಥರ ಏನೋ ಬೇಕು ಅಂತ ಕರ್ಕೊಂಡೋದ, ಚಿಪ್ಸ್ ಬೇಕು ಅಂತ. ಟ್ರಾವೆಲ್ ಮಾಡಬೇಕಾದ್ರೆ ಚಿಪ್ಸ್ ಎಲ್ಲ ತಿಂದರೆ ಸುಮ್ಮನೆ ವಾಮಿಟ್ ಆಗೋದು ಅದು ಇದು ಆಗುತ್ತೆ, ಬೇಡ ಅಂತ ಅಂದರು. ಅವ್ನು ಕೇಳ್ತಾನೆ ಇರಲಿಲ್ಲ. ಅಲ್ಲೆಲ್ಲ ದೊಡ್ಡ ದೊಡ್ಡದೇ ಇತ್ತು, ಸುಮ್ಮನೆ ಅದನ್ನು ತೊಗೊಂಡು ಅವನು ಕಂಪ್ಲೀಟಾಗೂ ತಿನ್ನಲ್ಲ, ಮತ್ತು ತಿಂದರೂ ಒಳ್ಳೇದಲ್ಲ ಅಂತ ಯೋಚನೆ ಮಾಡಿದೆ. ನವೀನ್ ಆಮೇಲೆ ಬೇರೆ ಟಾಯ್ಸ್ ಬೇಕು ಅದು ಇದು ಅಂತ ಕೇಳ್ತಾ ಇದ್ದ. ಮನೇಲಿ ಅಷ್ಟೊಂದಿದೆ, ಪ್ರತಿ ಸಲ ಒಂದು ವಸ್ತು ತೊಗೊಂಡೋದಾಗಲೂ ನಮ್ಮ ಅಮ್ಮನ ಹತ್ರ ಬೈಸ್ಕೊತೀವಿ, ತೊಗೊಬಂದು ತೊಗೊಬಂದು ಇಡ್ತೀರಾ, ಇಲ್ಲ ಅವನು ಒಂದಿನ ಎರಡು ನಿಮಿಷ ಮುಟ್ಬಿಟ್ಟು ಇನ್ನು ಮುಟ್ಟೋದೇ ಇಲ್ಲ ಅಂತ. ಸೊ ಹಾಗೋ ಹೇಗೋ ಕನ್ವಿನ್ಸ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾಯಿತು ಅಥರ್ವಂಗೆ. ಅಲ್ಲಿ ನೋಡಿ ಅವ್ನ ಮುಖದಲ್ಲಿ ಬೇಜಾರು ಅಷ್ಟೊಂದು ಕಾಣ್ತಾ ಇದೆ. ಕೊಡಿಸ್ತೀನಿ ಬಾ, ನಾಳೆ ಬರ್ಡೇ ಅಲ್ವಾ ನಿನಗೆ, ಏನು ಬೇಕು ಕೊಡಿಸ್ತೀನಿ ಸುಮ್ಮನಿರು ಅಂತ ಅಂದ್ಬಿಟ್ಟು ಹೆಂಗೋ ಸಮಾಧಾನ ಮಾಡ್ಕೊಂಡು ನಾನು ಕಾರ್ ಹತ್ತಿ ಕೂತ್ಕೊಂಡಿದ್ದಾಯಿತು. ಈಗ ನಾವು ಪಿರಿಯಾಪಟ್ಟಣಕ್ಕೆ ಬಂದ್ವಿ. ಪಿರಿಯಾಪಟ್ಟಣ ಸ್ವಾಗತ ಅಂತ ಇದೆ. ಇನ್ನು ನಾವು ದೇವಸ್ಥಾನ ತನಕ ಟ್ರಾವೆಲ್ ಮಾಡಬೇಕು. ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಬಟ್ ಆಲ್ರೆಡಿ ಏನಂತಂದರೆ ತುಂಬ ಜನ ಬಂದು ಕಾರ್ ಪಾರ್ಕ್ ಮಾಡಲಿಕ್ಕೂ ಕೂಡ ಜಾಗ ಇರಲಿಲ್ಲ. ಬಟ್ ಇಲ್ಲಿ ಇನ್ನೊಂದು ಬೇಸರದ ಸಂಗತಿ ಏನಂತ ಅಂದರೆ ಆ ದೇವಸ್ಥಾನದ ಹುಂಡಿ ಕಳ್ತನ ಆಗಿತ್ತು. ನಾವು ಪ್ರತಿ ಸಲ ಯಾವಾಗಲೂ ಏಳು ಗಂಟೆ ಆ ಥರ ಹೊರಡ್ತಾ ಇದ್ವಿ, ಒಂಬತ್ತು ಗಂಟೆ ಅಷ್ಟರೆಲ್ಲ ನಾವು ದೇವಸ್ಥಾನಕ್ಕೆ ಬಂದಿರ್ತಾ ಇದ್ವಿ. ಆದರೆ ಕಾರಣ ಇಲ್ಲದೆ ಏನೂ ಆಗಲ್ಲ ಅಂತಾರಲ್ಲ, ನಾವಿವತ್ತು ಲೇಟಾಗಿ ಬಂದ್ವಿ. ಬಂದಿದ್ದ ಉದ್ದೇಶ ಏನಂದರೆ ಪೂಜೆ ಇನ್ನೂ ಶುರುವಾಗಿರಲಿಲ್ಲ, ಆಗ್ತಾನೆ ಬಂದಾಗ ಪೂಜೆ ಶುರು ಆಗ್ತಾಯಿದ್ದಿದ್ದು. ಯಾಕಂದರೆ ದೇವಸ್ಥಾನದ ಹುಂಡಿ ಕಳ್ತನ ಆಗಿತ್ತು.
ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಪೊಲೀಸವರು ಬಂದು ಅದು ಇದು ವೆರಿಫೈ ಮಾಡೋ ತನಕ ಲೇಟ್ ಆಗಿತ್ತು. ಕರೆಕ್ಟಾಗಿ ನಾವು ಹೋಗಿದ್ದ ಟೈಮ್ಗೆ ಪೂಜೆ ಆಯಿತು. ನಾನು ಅನ್ಕೋತಾ ಇದ್ದೆ, ಇವತ್ತು ಲೇಟಾಗಿ ಹೋಗ್ತಾ ಇದ್ದೀವಿ ಅಂದರೆ ಏನೋ ಒಂದು ಕಾರಣ ಇದ್ದೇ ಇರುತ್ತೆ. ಇಷ್ಟು ಸಲ ಇಷ್ಟು ದಿನ ಬೇಗ ಹೋಗ್ಬಿಟ್ಟು ಇಷ್ಟೊತ್ತಿಗೆಲ್ಲ ಬಂದುಬಿಡ್ತಿದ್ವಿ, ಬಟ್ ಇವತ್ತು ಲೇಟಾಗಿದೆ, ಇದೇ ಸಮಯಕ್ಕೆ ಅಮ್ಮ ಕರ್ಸ್ಕೋಬೇಕು ಅಂತ ಇದ್ದಾರೆ ಅಂದರೆ ಅಲ್ಲಿ ಕಾರಣ ಇರುತ್ತೆ ಅಂತ ಹೇಳ್ಕೊಂಡು ಹೋಗಿದ್ದೆ ನವೀನ್ಗೆ. ಬಟ್ ಅಲ್ಲಿ ಹೋದಾಗಲೇ ಗೊತ್ತಾಗಿದ್ದು ಇದು ಕಾರಣ ಅಂತ ಅಂದ್ಬಿಟ್ಟು. ಒಂದು ಕಡೆ ಬೇಜಾರಾಯಿತು, ದೇವಸ್ಥಾನನೂ ಬಿಡಲ್ವಲ್ಲ ಅಂತ ಅಂದ್ಬಿಟ್ಟು. ಎಲ್ಲನೂ ತಾಯಿ ನೋಡ್ಕೊತಾಳೆ. ಈಗ ಒಂದು ದರ್ಶನ ಆಯಿತು, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಮತ್ತು ಮಡ್ಲಕ್ಕಿ ಕೊಟ್ಟೆ ಅಲ್ಲೇ, ಇಲ್ಲಿಂದ ಏನೂ ನಾನು ತೊಗೊಂಡೋಗಿರಲಿಲ್ಲ, ಅಲ್ಲೇ ದೇವರಿಗೆ ಮಡ್ಲಕ್ಕಿ, ಅದು ಸೀರೆ, ಬಳೆ ಎಲ್ಲ ಏನೇನು ಕೊಡಬೇಕಲ್ಲ, ಏನೋ ಒಂಥರ ನೆಮ್ಮದಿ. ಅವಾಗವಾಗ ಬರ್ತಾ ಇರ್ತೀನಿ. ಒಂದು ಶಕ್ತಿ ದೇವತೆ ಅಂತಲೇ ಅಂತಾರೆ ಪಿರಿಯಾಪಟ್ಟಣದಮ್ಮನ. ಸೊ ಅಲ್ಲಿಂದ ಬರ್ತಾ ಅಲ್ಲಿ ಮೆಕ್ಡೊನಾಲ್ಡ್ಸ್ ನೋಡಿಬಿಟ್ಟು ಅಥರ್ವ ಹೋಗೋಣ ಹೋಗೋಣ ಅಂತ ಅಂದ. ಓಕೆ, ಅವನು ಅಷ್ಟೊಂದು ಕೇಳ್ತಿದ್ದಾನಲ್ಲ ಅಂತ ಅಂದ್ಬಿಟ್ಟು ಅವನನ್ನು ಕರ್ಕೊಂಡು ಬಂದ್ವಿ. ಅಲ್ಲಿ ಆರ್ಡರ್ ಮಾಡಿದ್ವಿ, ವೆಯ್ಟ್ ಮಾಡ್ತಾಯಿದ್ವಿ. ನನಗಂತೂ ನಿದ್ರೆ ಬರ್ತಾಯಿತ್ತು, ಬೆಳಿಗ್ಗೆನೂ ಕೂಡ ಬೇಗ ಎದ್ದಿದ್ದೆ. ವೆಯ್ಟ್ ಮಾಡ್ತಾ ಇದ್ದೀವಿ. ಬಟ್ ಅಥರ್ವ ಅಂತೂ ಫುಲ್ ಹ್ಯಾಪಿ, ಅವ್ನಿಗೆ ಅಲ್ಲಿ ಬಲೂನ್ ಬೇರೆ ಸಿಕ್ಬಿಡ್ತು. ಅವನಿಗೆ ಫೇವ್ರೇಟು ಕೆ ಎಫ್ ಸಿ ಮತ್ತು ಈ ಥರ ಬರ್ಗರ್ ಅದೆಲ್ಲ ಇಷ್ಟಪಟ್ಟೆ ತಿಂತಾನೆ. ಸೊ ವೆಯ್ಟ್ ಮಾಡ್ತಾಯಿದ್ವಿ ಬರುತ್ತೆ ಅಂತ ಅಂದ್ಬಿಟ್ಟು. ಅವನು ಖುಷಿಯಾಗಿ ಆಟ ಆಡ್ತಾಯಿದ್ದ. ಒಂದು ಕಡೆ ಆರ್ಯ ವೆಯ್ಟ್ ಮಾಡ್ತಿರ್ತಾನೆ, ಬೇಗ ಹೋಗಬೇಕು ಅನ್ನೋದೊಂದು ಕಡೆ ಮೈಂಡಲ್ಲಿತ್ತು. ಅಥರ್ವನಂತೂ ಹಾಲಿಡೇಸಲ್ಲಿ ಎಲ್ಲೂ ಕರ್ಕೊಂಡು ಬಂದಿರಲಿಲ್ಲ. ಈಗ ಒಂದು ಕಡೆ ದೇವಸ್ಥಾನಕ್ಕೆ ಅಂತ ಕರ್ಕೊಂಡು ಬಂದಿದ್ದು, ಅವನಿಗೂ ಖುಷಿ ಆಯಿತು. ಸೊ ಚಿಕನ್ ಆರ್ಡರ್ ಮಾಡಿದ್ವಿ. ಆರ್ಯ, I mean ಆರ್ಯ ಅಂತಲೇ ಬರುತ್ತೆ, ಫುಲ್ ಕನ್ಫ್ಯೂಷನ್ ಈಗ ನನಗೆ. ಆರ್ಯನ ಅಥರ್ವ ಅಂತ ಇರ್ತೀನಿ, ಅಥರ್ವನ ಆರ್ಯ ಅಂತ ಇರ್ತೀನಿ. ಸೊ ಅವನು ಖುಷಿಯಾಗಿದ್ದಾನೆ, ಅವನ ಖುಷಿ ನೋಡೋದೇ ನಮಗೆ ದೊಡ್ಡ ಖುಷಿ. ಸೊ ಅವನಿಗೆ ಇಷ್ಟ ಆಗೋದನ್ನೇ ಆರ್ಡರ್ ಮಾಡಿದ್ದೆ. ಬಟ್ ಕೋಕ್ ಅವ್ನು ಕೊಡಲ್ಲ, ಅವ್ನಿಗೆ ಜ್ಯೂಸ್, ಐಸ್ ಕ್ರೀಮ್ ಇದೆಲ್ಲ ಬೇಗನೆ ಶೀತ ಆಗಿಬಿಡುತ್ತೆ, ಹಾಗಾಗಿ ಅವ್ನಿಗೆ ಅದನ್ನೆಲ್ಲ ಕೊಡಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನಮ್ಮ ಅಥರ್ವನ ಖುಷಿಗಂತೂ ಪಾರನೇ ಇಲ್ಲ ಅಂತ ಹೇಳ್ತಾರಲ್ಲ. ಸೊ ಅವ್ನು ಫುಲ್ ಹ್ಯಾಪಿಯಾಗಿದ್ದ. ನಂಗೆ ಯಾಕೋ ಐಸ್ ಕ್ರೀಮ್ ತಿನ್ಬೇಕನ್ನಿಸ್ತು. ಬಟ್ ನಾನು ಐಸ್ ಕ್ರೀಮ್ ತಿಂತಾಯಿದ್ರು ಕೂಡ ನನ್ನ ಮಗ ಬೇಕು ಮಮ್ಮಿ ಅಂತ ಕೇಳಲ್ಲ, ಯಾಕಂದರೆ ಅವ್ನಿಗೆ ಗೊತ್ತು ಐಸ್ ಕ್ರೀಮು ಜ್ಯೂಸು ಇದೆಲ್ಲ ನಾನು ತಿಂದರೆ ಹುಷಾರು ತಪ್ತೀನಿ ಅಂತ. ಲಾಸ್ಟ್ ಟೈಮ್ ನವೀನ್ ಅವ್ರ ಬರ್ಡೇಲಿ ಪೇಸ್ಟ್ರಿ ಸ್ವಲ್ಪ ತಿಂದಿದ್ದಕ್ಕೆ ಅವ್ನು ಹುಷಾರು ತಪ್ಪಿಟ್ಟಿದ್ದ, ಫುಲ್ ಕಾಫ್ ಆಗಿಬಿಟ್ಟಿತ್ತು. ಹಾಗಾಗಿ ಅವ್ನು ನಾನು ಐಸ್ ಕ್ರೀಮ್ ತಿಂತಾಯಿದ್ರು ಪಾಪ ಅವ್ನು ಕೇಳೇ ಇಲ್ಲ. ಸೊ ಮುಗಿಸಿ ನಾವು ಕೂಡ ಮನೆಗೆ ಹೋದ್ವಿ. ಈಗ ನೈಟ್ ಆಗಿದೆ. ಈಗ ನಾನು ನವೀನ್ ಮತ್ತು ಅಥರ್ವ ಹೊರಗಡೆ ಏನಕ್ಕೆ ಬಂದ್ವಿ ಅಂತ ಅಂದರೆ, ಒಂದು ಅಕ್ಕ ಅವರೆಲ್ಲ ಮನೆಗೆ ಬರ್ತಾ ಇದ್ದಾರೆ, ನಾಳೆ ಅಥರ್ವ ಬರ್ಡೇ ಇದೆ. ಸೊ ಅವ್ರನ್ನ ಪಿಕ್ ಮಾಡ್ಕೊಂಡು ಹಾಗೆ ನಾಳೆ ನಾವು ಕಾರ್ ಡೆಲಿವರಿ ಇದೆಯಲ್ಲ ಹಾರ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಆ್ಯಕ್ಚುಲಿ ವೈಟ್ ಕಲರ್ ಹಾರನೇ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಇದಕ್ಕೆ ರೀಸನ್ ಏನಿರ್ಬೋದು ನಾಳೆ ನೀವು ವ್ಲಾಗ್ ನೋಡಿದಾಗ ಗೊತ್ತಾಗುತ್ತೆ. ಸೊ ನಮ್ಮ ಕಾರ್ಗೆ ಯಾವ ಹಾರ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನೋಡಿಬಿಟ್ಟು ಹಾರ ತೊಗೊತಾ ಇದ್ದೀವಿ. ನಾಳೆ ಬೆಳಿಗ್ಗೆನೇ ಬೇಗ ಡೆಲಿವರಿ ಇರೋದ್ರಿಂದ ಸೊ ಸ್ವಲ್ಪ ಈಗಲೇ ತೆಗೆದಿಟ್ಕೊಬಿಟ್ರೆ ಬೆಟರ್ ಅಂತ ಅಂದ್ಬಿಟ್ಟು
ಬೆಳಿಗ್ಗೆ ಅರ್ಜೆಂಟಲ್ಲಿ ನಾವು ರೆಡಿ ಆಗೋದು, ಮಕ್ಳನ್ನ ರೆಡಿ ಮಾಡೋದು, ಹೊರಡೋದು ಇದೇ ಆಗಿಬಿಡುತ್ತೆ. ನಮ್ಮ ಮಾವಂಗೂ ಕೂಡ ಕಾಲ್ ಮಾಡಿದ್ವಿ, ಕಾರ್ ಡೆಲಿವರಿ ಇದೆ ಬನ್ನಿ ಅಂತ ಅಂದ್ಬಿಟ್ಟು. ಸೊ ಅವರು ಬರ್ತೀನಿ ಅಂತ ಅಂದಿದ್ದಾರೆ. ಇನ್ನು ಇಲ್ಲಿ ಅಮ್ಮ ಅಡುಗೆ ಅದು ಇದು ಮಾಡಬೇಕು, ಬ್ಯುಸಿ ಅಂತ ಹೇಳ್ತಿದ್ರು, ಏನು ಮಾಡ್ತಾರೋ ಗೊತ್ತಿಲ್ಲ. ಓಕೆ, ಹಾರ ತೊಗೊಳ್ಳೋಣ, ಇನ್ನು ಆಯುಧ ಪೂಜೆ ಬರ್ತಾ ಇದೆ, ಹಾರ ಹೂ ರೇಟೆಲ್ಲ ಗಗನಕ್ಕೆ ಏರ್ಬಿಟ್ಟಿರುತ್ತೆ. ಇವಾಗಲೂ ಕೂಡ ಅಷ್ಟೊಂದು ರೇಟೇನೋ ಇದೆ, ಕಡಿಮೆ ಅಂತೂ ಇಲ್ಲ. ಸೊ ಒಂದು ಚೂಸ್ ಮಾಡಿದ್ವಿ. ಪಕ್ಕದಲ್ಲೇ ಮಹದೇಶ್ವರ ದೇವಸ್ಥಾನ, ಖುಷಿ ಆಯಿತು, ದರ್ಶನ ಮಾಡಿದ್ವಿ, ಕೂಲಾಗಿತ್ತು, ಕಾಮಾಗಿತ್ತು. ಆ್ಯಂಡ್ ಇದಾದಮೇಲೆ ನಾವು ಅಕ್ಕ ಅವ್ರನ್ನೆಲ್ಲ, ಜೀವಿತ್, ಚಿಂಟು ಮತ್ತು ಅಕ್ಕ ಅವ್ರನ್ನೆಲ್ಲ ಪಿಕ್ ಮಾಡಿಕೊಂಡು ಶ್ರೀಕೃಷ್ಣ ಬೇಕ್ರಿ ಹತ್ರ ಬಂದ್ವಿ, ಕೇಕ್ನ ಆರ್ಡರ್ ಕೊಡೋಣ ಅಂತ ಅಂದ್ಬಿಟ್ಟು. ಸೊ ಅಥರ್ವನ್ ಬರ್ಡೇಗೆ ಕೇಕ್ನ ಅಲ್ಲಿ ಆರ್ಡರ್ ಕೊಟ್ವಿ. ಇಲ್ಲಿ ಚಾಕ್ಲೇಟ್ ಕೇಕ್ ತುಂಬ ಚೆನ್ನಾಗಿರುತ್ತೆ. ನವೀನ್ ಅವ್ರ ಬರ್ಡೇಲಿ ಅಥರ್ವ ಪೇಸ್ಟ್ರಿ ತಿಂದು ಹುಷಾರು ತಪ್ಪಿದಾಗ್ಲಿಂದ ನಾನು ಪೇಸ್ಟ್ರಿ ತರಬಾರ್ದು ಅಂತ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಸೊ ಚಾಕ್ಲೇಟ್ ಕೇಕ್ ಎಲ್ರಿಗೂ ಯೂಶ್ವಲಿ ಇಷ್ಟ ಆಗುತ್ತೆ ನಮ್ಮೆಲ್ರಿಗೂ, ಹಾಗಾಗಿ ಚಾಕ್ಲೇಟ್ ಕೇಕ್ನೇ ಆರ್ಡರ್ ಮಾಡಿದ್ವಿ ಒಂದು ಟೂ ಕೆ ಜಿ ಕೊಟ್ಟು. ಈಗ ಮನೆಗೆ ಬಂದು ಎಲ್ಲ ಕುತ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ವಿ. ಒಂಥರ ಚೆನ್ನಾಗಿತ್ತು ಎಲ್ಲರೂ ಒಟ್ಟಿಗೆ ಸೇರಿದಾಗ. ಅದರಲ್ಲೂ ಜೀವಿತ್ ಎಷ್ಟೋ ದಿನಗಳಾದಮೇಲೆ ಬಂದಿದ್ದಾನಲ್ವ, ಅವನ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮಾತಾಡಿಕೊಂಡು ಹಾಗೇ ಕೂತಿದ್ವಿ.
ಅಪ್ಪ ಅಲ್ವಾ ಬಂಟ? ನೋಡಿ ಈಗ ನಗದ್ ನೋಡಿ ಈಗ.
ಇದು ಯಾವ ಸೋಕಿಗೆ ಸ್ವೆಟರ್ ಹಾಕಿದ್ಯಾ, ಬಟನ್ ಹಾಕಿ.
ನಮ್ಮಮ್ಮ ಈಗ ಒನ್ ಟೈಮ್ಗೆ ಏನು ಸ್ವಲ್ಪ ಸಾಂಬಾರಿತ್ತು ಬೆಳಿಗ್ಗೆ ಮಾಡಿರೋದು, ಜೊತೆಗೆ ಈಗ ಟೊಮ್ಯಾಟೊ ಗೊಜ್ಜು ಆ ಥರ ಸ್ವಲ್ಪ ಮಾಡ್ತೀನಿ ಅಂತ ಅಮ್ಮ ಅಡುಗೆ ಮನೇಲಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಈ ಒಂದು ಪುಟ್ಟ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, love you all, bye.